ವಿಷಯಕ್ಕೆ ಬರ್ತೀನಿ. ಕಳೆದ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶವನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಎಂಟು ಲಕ್ಷದ ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ತಾರೆ, ಏಳು ಲಕ್ಷ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಅದರರ್ಥ ಒಂದು ಲಕ್ಷದ ಮೂವತ್ತ್ನಾಲ್ಕೂವರೆ ಸಾವಿರ ಮಕ್ಕಳು ಫೇಲ್ ಆಗಿದ್ದಾರೆ. ಇದು ನಮಗೆ ಎಂಬತ್ಮೂರು ಪರ್ಸೆಂಟ್ ರಿಸಲ್ಟ್ ಬಂದಿದೆ, ಫಲಿತಾಂಶ ಉತ್ತಮವಾಗಿದೆ, ಎಂಬತ್ನಾಲ್ಕು ಪರ್ಸೆಂಟ್ ಹತ್ತತ್ರ ಇದೆ ಅಂತೆಲ್ಲ ಹೇಳ್ತಿರ್ತೀವಿ. ಅದೇ ಸಮಯದಲ್ಲಿ ಹದಿನಾರು ಪರ್ಸೆಂಟ್ ಹುಡುಗರು ಫೇಲ್ ಆಗಿದಾರಲ್ಲ, ಅವ್ರನ್ನ ಮರ್ತೇ ಬಿಡ್ತೀವಿ ನಾವು. ಪ್ರತಿ ಆರು ಜನ ಎಸ್ ಎಲ್ ಸಿ ಪರೀಕ್ಷೆ ಬರೀತಾರೆ ಅಂದರೆ ಒಬ್ಬ ಫೇಲ್ ಆಗ್ತಾ ಇದ್ದಾನೆ, ಒಬ್ಳು ಫೇಲ್ ಆಗ್ತಾ ಇದ್ದಾಳೆ. ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗಿದೆ. ಅದರಲ್ಲಿ ಆರಲ್ಲಿ ಒಬ್ಬನ ಜಾಗದಲ್ಲಿ ಇದೇನು ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಬದಲಿಗೆ ನನ್ನ ಈ ವಿಡಿಯೋದಿಂದ ಒಂದು ನೂರು ಹುಡುಗರು ಫೇಲಿಂದ ಪಾಸ್ ಕಡೆ ಕನ್ವರ್ಟ್ ಆದರೆ ಸಾಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ತೆಗೆದುಕೊಂಡು ಬಂದಿದ್ದೀನಿ. ಹಾಗೆಯೇ ಪಿ ಯು ಸಿ ರಿಸಲ್ಟನ್ನು ನೋಡೋದಾದರೆ ಏಳು ಲಕ್ಷದ ಇಪ್ಪತ್ತೇಳು ಸಾವಿರ ಜನ ವಿದ್ಯಾರ್ಥಿಗಳು ಎನ್ರೋಲ್ ಎನ್ರೋಲ್ ಆಗ್ತಾರೆ. ಅದರಲ್ಲಿ ಅಟೆಂಡೆನ್ಸ್ ಕಾರಣಕ್ಕೆ ಒಂದು ಎರಡು ಸಾವಿರ ಜನ ಡಿಸ್ಕ್ವಾಲಿಫೈ ಆಗಿ ಏಳು ಕಾಲು ಲಕ್ಷ ಜನ ಎಲಿಜಿಬಲ್ ಆಗ್ತಾರೆ. ಇಪ್ಪತ್ತ್ಮೂರು ಸಾವಿರ ಜನ ಎಕ್ಸಾಮ್ ಹಾಲ್ಗೆ ಹೋಗೋದಿಲ್ಲ. This is the situation. Twenty three thousand students absent ಆಗಿದ್ದಾರೆ, ಎಕ್ಸಾಮ್ ಹಾಲ್ಗೆ ಎಂಟ್ರಿ ಆಗಿಲ್ಲ, ಅವ್ರು ಎಲಿಜಿಬಲ್ ಇದ್ದರು. ಹೋಗಲಿ, ಏಳು ಲಕ್ಷ ಜನ ಪರೀಕ್ಷೆ ಬರೆದ್ರು, ಏನಾಯಿತು ಪರಿಸ್ಥಿತಿ ನೋಡಿದ್ರೆ ಐದು ಕಾಲು ಲಕ್ಷ ಜನ ಮಾತ್ರ ಎಕ್ಸಾಮ್ ಪಾಸ್ ಆಗಿದ್ದಾರೆ, ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಪಿ ಯು ಸಿ ರಿಸಲ್ಟ್ನಲ್ಲಿ ನಾಲ್ಕು ಜನ ಪರೀಕ್ಷೆ ಬರೆದ್ರೆ ಒಬ್ಬ ಫೇಲ್ ಆಗ್ತಾನೆ ಅಂತ ಅರ್ಥ. ನಾವಿದನ್ನು ನಂಬರ್ ತೋರಿಸ್ಕೊಂಡು ಎಪ್ಪತ್ನಾಲ್ಕು ಪರ್ಸೆಂಟ್ ರಿಸಲ್ಟ್ ಹಾಗೆ ಹೀಗೆ ಅಂತಿರ್ತೀವಿ, ಉಳಿದ ಇಪ್ಪತ್ತೈದು ಪರ್ಸೆಂಟ್ ಏನಾಗ್ತಾಯಿದೆ ಯಾರೂ ಮಾತಾಡ್ತಾ ಇಲ್ಲ. ಹಾಗಾಗಿ ಆ ಕಾನ್ಫಿಡೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳು, ನಾನು ಅವ್ರನ್ನ ಮೆಮೊರಿ ಕಡಿಮೆ ಇರೋ ವಿದ್ಯಾರ್ಥಿಗಳು, ಇಂಟೆಲಿಜೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳು ಅಂತ ಕರೆಯೋದೇ ಇಲ್ಲ. ಕಾನ್ಫಿಡೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳಿಗೆ ಒಂದಷ್ಟು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ, ನೀವು ಮಾಡಬೇಕು, ಟೀಚರ್ಸ್ಗಳು ಮಾಡಬೇಕು, ಸ್ನೇಹಿತರು ಮಾಡಬೇಕು, ಪೋಷಕರು ಮಾಡಬೇಕು. ಇಂಥ ಟೈಮಲ್ಲಿ ಆ ಕೆಲಸ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಮಕ್ಕಳು ಫೇಲ್ ಕಡೆಯಿಂದ ಪಾಸ್ ಕಡೆಗೆ ಬರ್ತಾರೆ. ಸ್ನೇಹಿತರೆ, ಹಾಗೆ ಪಿ ಯು ಸಿ ರಿಸಲ್ಟ್ನಲ್ಲಿ ಮತ್ತೊಂದು ಸ್ಟ್ಯಾಟಿಸ್ಟಿಕ್ಸ್ ಮುಂದಿಡ್ತಾ ಇದ್ದೀನಿ. ಆರ್ಟ್ಸ್ನಲ್ಲಿ ಏನಾಗಿದೆ, ಅರವತ್ತೊಂದು ಪರ್ಸೆಂಟೇಜ್ ಮಾತ್ರ ಪಾಸ್ ಆಗ್ತಾ ಇದೆ, ಮೂವತ್ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು, ನಿಯರ್ಲಿ ಫಾರ್ಟಿ ಪರ್ಸೆಂಟ್ ಫೇಲ್ ಆಗ್ತಾ ಇದ್ದಾರೆ. ನಾವೇನು ಅನ್ಕೊಂಡಿದ್ದೀವಿ, ಆರ್ಟ್ಸ್ ಅಂದರೆ ಈಸಿ, ಕಾಮರ್ಸ್ ಅಂದರೆ ಸ್ವಲ್ಪ ಡಿಫಿಕಲ್ಟು, ಸೈನ್ಸ್ ಅಂದರೆ ತುಂಬ ಡಿಫಿಕಲ್ಟ್ ಅಂತ. ಇಲ್ಲಿ ರಿಸಲ್ಟ್ ನೋಡಿದರೆ ತುಂಬ ಡಿಫಿಕಲ್ಟ್ ಅಂತ ಯಾವ್ದು ಸೈನ್ಸ್ ಅಂತೀವಿ, ಎಂಬತ್ತೈದು ಪರ್ಸೆಂಟ್ ಮಕ್ಕಳು ಪಾಸ್ ಆಗ್ತಾ ಇದ್ದಾರೆ, ಬರೀ ಹದಿನಾಲ್ಕೂವರೆ ಪರ್ಸೆಂಟೇಜ್ ಫೇಲ್ ಇದೆ. ಕಾಮರ್ಸಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಫೇಲ್ ಇದೆ, ಆರ್ಟ್ಸಲ್ಲಿ ನಲವತ್ತು ಪರ್ಸೆಂಟ್ ಹುಡುಗರು ಫೇಲ್ ಆಗ್ತಾ ಇದ್ದಾರೆ. ಲೈಫಲ್ಲಿ ಎಕ್ಸಾಮ್ ಇಂಪಾರ್ಟೆಂಟ್ ಹೌದೋ ಅಲ್ವೋ ಇದೆಲ್ಲ ವಿಚಾರವನ್ನು ಡಿಸ್ಕಸ್ ಮಾಡಿದಾಗ ಆ ಹುಡುಗರಲ್ಲಿ ಒಂದಷ್ಟು ನಾನು ಯಾಕೆ ಪಾಸ್ ಆಗಬೇಕು ಅನ್ನುವಂಥ ಮನೋಭಾವ ಬೆಳೆಯುತ್ತೆ ಅಂತ ನೋಡ್ತಾ ಬರೋದಾದರೆ, ಈ ನಂಬರೆಲ್ಲ ನೋಡಿದಾಗ ನನಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ. ಯಾಕಂದರೆ ಇಷ್ಟು ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ ಅಂದರೆ ಏನು ಕತೆ? ಹಾಗಂತ ನಾನೇನು ದೊಡ್ಡ ಫಿಲಾಸಫರ್ ಅಂತ ಹೇಳ್ತಾ ಇಲ್ಲ. ಹದಿನೈದು ವರ್ಷ ಹೈಸ್ಕೂಲ್ ಟೀಚರ ಕೆಲಸ ಮಾಡಿದ್ದೀನಿ. ನನ್ನ ಸ್ಕೂಲಲ್ಲೂ ಫಲಿತಾಂಶ ಇದೇ ಪರಿಸ್ಥಿತಿ ಇತ್ತು. ಆವಾಗ ನನಗೆ ಸ್ಟ್ರಾಟರ್ಜಿಸ್ಗಳು ಗೊತ್ತಿರಲಿಲ್ಲ, ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುವಂಥ ವಿಧಾನಗಳು ಗೊತ್ತಿರಲಿಲ್ಲ. ಈಗೇನೋ ಸ್ವಲ್ಪ ಗೊತ್ತಾಗಿದೆ, ಅದನ್ನು ಮಕ್ಕಳ ಜೊತೆ ನೇರವಾಗಿ ಶೇರ್ ಮಾಡೋಕೆ ಬಂದಿದ್ದೀನಿ. ಜೊತೆಗೆ ಈ ವಿಡಿಯೋದಲ್ಲಿ ಮಾತಾಡುವ ಹಲವಾರು ವಿಚಾರಗಳ ಜೊತೆಗೆ ವಿದ್ಯಾರ್ಥಿಗಳಿಗೆ ಇನ್ನೇನಾದರೂ ಎಕ್ಸ್ಟ್ರಾ ಪ್ರಶ್ನೆಗಳಿದ್ದರೆ, ಸರ್ ನಂಗೆ ಇಂಥದ್ದೊಂದು ಸಮಸ್ಯೆ ಆಗ್ತಾ ಇದೆ, ಎಕ್ಸಾಮ್ಗೆ ಇಂಥದ್ದೊಂದು ಫಿಯರ್ ಇದೆ, ಇಂಥದ್ದೊಂದು ಫೀವರ್ ಇದೆ ಅಂತ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಈ ವಿಡಿಯೋಗೆ ಎಕ್ಸ್ಕ್ಲೂಸಿವ್ಲಿ ಈ ವಿಡಿಯೋಗೆ ಎಲ್ಲ ಕಾಮೆಂಟನ್ನು ರೀಡ್ ಮಾಡಿ ಆ ಮಕ್ಕಳನ್ನು ಈ ಪರೀಕ್ಷೆ ಮುಗಿಯೋವರೆಗೂ ಅವ್ರ ಜೊತೆ ಇರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಏನೇನು ಪ್ರಾಬ್ಲಮ್ಗಳಿದೆ ಅದಕ್ಕೆ ಸೊಲ್ಯೂಷನ್ ತೆಗೆದುಕೊಂಡು ಬರ್ತೀನಿ. ನನ್ನ ಕೈಲಾಗದಿದ್ದರೆ ನನಗಿಂತ ಎಕ್ಸ್ಪರ್ಟ್ಸ್ಗಳ ಜೊತೆ ಮಾತಾಡಿಸ್ತೀವಿ. ಬಟ್ ಫಲಿತಾಂಶ ಈ ಬಾರಿ ಕರ್ನಾಟಕದಲ್ಲಿ ಹೆಚ್ಚಿಗೆ ಆಗಲೇಬೇಕು. ಇದು ನಂಬರ್ ಇಂಪ್ರೂವ್ ಮಾಡೋದಕ್ಕಲ್ಲ, ಒಬ್ಬ ಹುಡುಗ ಒಬ್ಬ ಹುಡುಗಿಯ ಫ್ಯೂಚರ್ ಇಂಪ್ರೂವ್ ಮಾಡೋಕ್ಕೋಸ್ಕರ. ಇತಿಹಾಸದಲ್ಲಿ ಏನಾಗ್ತಾ ಇದೆ ನಿಮಗೆ ಗೊತ್ತೇ ಇದೆ, ಇದು ಗೆದ್ದವ್ರ ಕಥೆನೇ ಹೇಳೋದು. ನಮ್ದು ಅಷ್ಟು ಪರ್ಸೆಂಟೇಜ್, ನೈಂಟಿ ನೈನ್ ಪರ್ಸೆಂಟೇಜ್ ನಮ್ಮ ಶಾಲೆಯ ಫಲಿತಾಂಶ ಬೋಲ್ಡ್ ಹಾಕೊಂಡಿರ್ತಾರೆ. ಸೋತವ್ರ ಕತೆ ಯಾರೂ ಹೇಳೋದೇ ಇಲ್ಲ. ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಇತಿಹಾಸದಲ್ಲಿ ಗೆದ್ದ ರಾಜನ ಕತೆ ಹೇಳಿದ್ವಿ, ಈಗ ಫಲಿತಾಂಶದಲ್ಲಿ ಪಾಸಾದ ಹುಡುಗರು, ಎಕ್ಸಾಮಲ್ಲಿ ಪಾಸಾದ ಹುಡುಗರು, ಜಾಬ್ ತೆಗೆದುಕೊಂಡವ್ರ ಕತೆ ಹೇಳ್ತಾ ಇದ್ದೀವಿ. ಬಾರ್ಡರಲ್ಲಿ ಮಿಸ್ ಆಗಿ ಹೊರಗೆ ಬಿದ್ದವ್ರ ಕತೆ ಮಾತಾಡ್ತಾನೆ ಇಲ್ಲ. ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಸಣ್ಣ ಸಂಖ್ಯೆಯಲ್ಲಿ ಇದ್ದಿದ್ರೆ ಏನೋ ಬಿಟ್ಬಿಡ್ಬೋದಿತ್ತು. ಇವತ್ತು ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಪಿ ಯು ಸಿನಲ್ಲಿ, ಹದಿನಾರು ಪರ್ಸೆಂಟ್ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿನಲ್ಲಿ ರಾಜ್ಯದಲ್ಲಿ ಫೇಲ್ ಆಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಮಾಡಬೇಕಲ್ಲ. ಅಂಥ ಹುಡುಗರಿಗೆ ನಾವೆಲ್ಲ ಪ್ರವಚನ ಕೂಡ ಕೇಳಿದ್ರೆ, ಅಯ್ಯೋ ಇವನೊಬ್ಬ ಕೊರಿಯಕ್ಕೆ ಎಕ್ಸ್ಟ್ರಾ ಬಂದ ಪಿಟೀಲು ಅಂತಿರ್ತೀರ. ನೀವು ಪ್ರಶ್ನೆ ಇದೇ ಇರತ್ತೆ, ನನಗೆ ಗೊತ್ತೇ ಇದೆ. ಏ ಸರ್, ಓದ್ದವರೆಲ್ಲ ಎಲ್ಲಿ ಉದ್ಧಾರ ಆಗಿದ್ದಾರೆ ಹೇಳ್ರಿ ಅಂತ ಹೇಳ್ತೀರಾ. ನಿಮ್ಗೆ ಮೊದಲ ಪ್ರಶ್ನೆನೇ ಇದು. ಓದ್ರಿ ಅಂತ ನಾವು ಹೇಳ್ತಿದ್ದಂಗೆ ಓದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಅನ್ನೋದು ನಿಮ್ಮ ಉದ್ದಟತನದ ಪ್ರಶ್ನೆ ಆಗಿರುತ್ತೆ. ನಾವು ಅಷ್ಟೇ ಉದ್ದಟತನದಲ್ಲಿ ಪ್ರಶ್ನೆ ಕೇಳ್ತೀವಲ್ಲ ನಿಮಗೆ, ಹಂಗಾರೆ ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಹೇಳ್ರಿ ನೀವು. ಓದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ನಾವು ಹೇಳ್ತೀವಿ, ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರ ಅಂತ ನೀವು ಉತ್ತರ ಕೊಡಬೇಕು. ಈ ಪ್ರಶ್ನೆಗೆ ನೀವು ಅರ್ಥ ಮಾಡ್ಕೊಂಡ್ರೆ ಓದಕ್ಕೆ ಆರಂಭ ಮಾಡಲೇಬೇಕಲ್ಲ. ಇಷ್ಟಂತಿದ್ದಂಗೆ ನೆಕ್ಸ್ಟ್ ಪ್ರಶ್ನೆ ಕೇಳ್ತೀರಿ ನೀವು, ಸರ್ ಓದದೇ ಇದ್ರು ಬಿಲ್ ಗೇಟ್ಸು, ಹೆನ್ರಿ ಫೋರ್ಡು, ಸಚಿನ್ನು, ಸಾಲ್ಮರ್ ತಿಮ್ಮಕ್ಕ ಎಲ್ಲ ಗೊತ್ತಿರ್ತಾರೆ ನಿಮಗೆ, ಅವರೆಲ್ಲ ಸಾಧನೆ ಮಾಡಿಲ್ಲವೇ ಅಂದರೆ ನಿಮಗೆ ಏನು ಬೇಕೋ ಅದಕ್ಕೆ ಬ್ಯಾಕಪ್ ರೆಡಿ. ನೀವು ಓದ್ತಾ ಇಲ್ಲ, ಓದದೇ ಸಾಧನೆ ಮಾಡಿದವ್ರ ಹೆಸರೆಲ್ಲ ಬರ್ದಿಟ್ಕೊಂಡು ಲಿಸ್ಟ್ ಸಮೇತ ಹೇಳ್ತಾ ಇರ್ತೀರಾ. ನಮಗೆ ಗಾಬರಿ ಆಗ್ಬೇಕು ಯಾರೋದು ಹೆನ್ರಿ ಫೋರ್ಡ್ ಅಂತೇಳಿ. ನಿಮ್ಮ ಪ್ರಶ್ನೆ ಇದೇ ಇರುತ್ತೆ, ಓದದೇ ಇಲ್ದವರು ಸಾಧನೆ ಮಾಡಿಲ್ವಾ, ಓದದೇ ಇಲ್ದವರು ನಮ್ಮೂರಲ್ಲಿ ರಾಜಕಾರಣಿ ಆಗಿದ್ದಾರೆ, ಓದದೇ ಇಲ್ದವರು ಕಾಂಟ್ರಾಕ್ಟರ್ ಆಗಿದ್ದಾರೆ, ಓದದೇ ಇಲ್ದವರು ಪ್ರದ ಪ್ರಗತಿಪರ ರೈತ ಆಗಿದ್ದಾರೆ. ಆಗಿದಾರಪ್ಪ, ಎಷ್ಟು ಜನ ಆಗಿದ್ದಾರೆ? That's my question.
ಎಕ್ಸೆಪ್ಷನ್ ಕೇಸ್ಗಳನ್ನ ನಮ್ಮ ಮುಂದೆ ಇಟ್ಕೊಂಡು ನೀವು ತಂದ್ಕೊಂಡು ನಿಮ್ಮ ಏನು ಆಲಸ್ಯಕ್ಕೆ ಆಧಾರವಾಗಿ ಬಳಸ್ತಾ ಇದ್ದೀರಾ, ಅದನ್ನ ಒಪ್ಪೋದಿಲ್ಲ ನಾವು. ನಾವು ಹೇಳ್ತೀವಲ್ಲ, ಓದ್ಕೊಂಡಿರುವ ಸುಂದರ್ ಪಿಚೈ ಪಾ ಸಕ್ಸಸ್ ಆಗಿಲ್ವಾ, ಸತ್ಯನಾಡೆಲ್ವಾ ಸಕ್ಸಸ್ ಆಗಿಲ್ವಾ, ನರೇಂದ್ರ ಮೋದಿಯವರು ಪ್ರಧಾನಿ ಆಗಿಲ್ವಾ, ಓದ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ರಾಷ್ಟ್ರ ನಾಯಕರಾಗಿಲ್ವಾ, ಓದ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು ಎಲ್ ಎಲ್ ಬಿ ಓದಿದ್ದಾರೆ, ಕರ್ನಾಟಕ ಲೀಡ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಸಾಧನೆ ಮಾಡಿಲ್ವಾ? ಹಾಗಾದ್ರೆ ಹಂಗಾರೆ ಓದ್ಕೊಂಡಿರೋರು ಸಾಧನೆ ಮಾಡಿಲ್ವಾ ಅಣ್ಣ? ಇದು ನನ್ನ ಪ್ರಶ್ನೆ ಆಗತ್ತೆ. ಹಾಗಾಗಿ ಓದಿರೋರು ಓದದೇ ಇಲ್ದಿರೋರು ಈ ಸ್ಟೋರಿ ಎಲ್ಲ ನಮ್ಮ ಹತ್ರ ಹೇಳ್ಬಿಡ್ರಿ. ಯಾಕಂದರೆ ನಿಮ್ಮ ಸ್ಟೋರಿ ಏನಿದೆ ಅದೆಲ್ಲ ನಾವು ತಿಳ್ಕೊಂಡೇ ಮಾತಾಡೋಕೆ ಬಂದಿರೋದು. ಓದಿಕೊಂಡಿರುವ ಸಾಧಕರು, ಓದಿಲ್ಲದ ಸಾಧಕರು, ಯಾರು ನಂಬರ್ ಹೆಚ್ಚಿಗೆ ಇದ್ದಾರೆ ಹುಡುಕ್ರಿ. ನೀವು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ತೊಗೋಬೇಕು ಅಂದರೆ ನಿಮ್ಮ ಸರ್ಟಿಫಿಕೇಟ್ is important. ನೀನು ಎಸ್ ಎಲ್ ಸಿ ಪಾಸ್ ಆಗಿದೆಯಾ, ಪಿ ಯು ಸಿ ಪಾಸ್ ಆಗಿದೆಯಾ, ಡಿಗ್ರಿ ಪಾಸ್ ಆಗಿದೆಯಾ, ಸರ್ಟಿಫಿಕೇಟ್ ತೊಗೊಂಬ ಅಂತಾರೆ. ನೀವು ಯಾವುದೇ ಪ್ರೈವೇಟ್ ಕಂಪನಿ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಂದು ಏನು ಕ್ವಾಲಿಫಿಕೇಷನ್ ಕೇಳ್ತಾರೆ, ಬ್ಯಾಂಕಲ್ಲಿ ಲೋನ್ಗೆ ಹೋಗ್ಬೇಕಂದ್ರೆ ಏನು ಕ್ವಾಲಿಫಿಕೇಷನ್ ಇದೆ ಕೇಳ್ತಾರೆ, ಎಲ್ಲದಕ್ಕೂ ಕ್ವಾಲಿಫಿಕೇಷನ್ ಕೇಳ್ತಾರೆ. ಅಲ್ಲಿರೋರೇ ಹೆಚ್ಚು ಅಚೀವ್ ಮಾಡಿದ್ದಾರೆ. ಓದದೇ ಇಲ್ದವ್ರು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಓದಿರುವ ಸಾಧಕರು ಓದಿಲ್ಲದ ಸಾಧಕರನ್ನ ಗ್ರೂಪ್ ಮಾಡಿದರೆ ಯಾರ ಗ್ರೂಪ್ ಜಾಸ್ತಿ ಇರುತ್ತೆ ನೀವೇ ಡಿಸೈಡ್ ಮಾಡಿರಿ. ಇಷ್ಟೆಲ್ಲ ಹೇಳಿದ್ಮೇಲೂ ನಿಮ್ಮ ಡೈಲಾಗ್ಗಳಿರ್ತವೆ, good boys go to heaven, bad boy goes to Bangkok ಅಂತ. ಹೌದಲ್ವಾ? ಅಂದರೆ ಒಳ್ಳೆ ಹುಡುಗರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಸರ್, ನಾವು ಬ್ಯಾಂಕಾಕ್ ಹೋಗ್ತೀವಿ ಮಜಾ ಮಾಡೋಕ್ಕೆ ಅಂತ. ಬ್ಯಾಂಕಾಕ್ ಹೋಗ್ತೀರ ನಿಜ, ಬ್ಯಾಂಕಾಕ್ ಹೋದಾಗ ನೋ ಮನಿ ನೋ ಹನಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಲ್ಲಿ ಏನೂ ಮಜಾ ಮಾಡೋಕ್ಕಾಗಲ್ಲ ನೀವು. ಮೀನ್ಸ್ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಅಂದರೆ ಎಜುಕೇಷನ್ ಬೇಕು. ನಿಮ್ಮ ಎಜುಕೇಷನ್ ನಿಮ್ಮನ್ನು ಎಲ್ಲಿಗೆ ಬೇಕಾದ್ರೂ ತೆಗೆದುಕೊಂಡು ಹೋಗುತ್ತೆ. ಅಂಬೇಡ್ಕರ್ ಅವರ ಆದರ್ಶ ನೋಡಿದ್ದೀರಾ? ಅಂಬೇಡ್ಕರ್ ಅಷ್ಟು ಕೆಳಮಟ್ಟದಿಂದ ಬಂದಿದ್ದರೂ ಎಷ್ಟು ದೊಡ್ಡ ಸಾಧನೆ ಹೇಗಾಯಿತು? ಅವರು ಎಜುಕೇಟೆಡ್ ಆಗಿದ್ದರು. ಎಲ್ಲ ಸಾಧಕರು ಎಜುಕೇಷನ್ ಮಾಡಿದ್ದಾರೆ. ನೀವು ಯಾವುದೋ ಎಕ್ಸೆಪ್ಷನಲ್ ನಾಲ್ಕೈದು ಕೇಸ್ಗಳನ್ನ ಇಟ್ಕೊಂಡು ನಾವು ಓದದೇ ಇದ್ರೆ ನಡೆದೋಗುತ್ತೆ, ಆಯಿತು, ಓದದೇ ಇಲ್ಲದೆ ನೀವು ಅಷ್ಟು ದೊಡ್ಡ ಸಾಧನೆ ಮಾಡೋಕ್ಕೆ ಸಾಧ್ಯನ ಇದ್ದರೆ ಓದೋದು ಬೇಡ. ನೀವು ನೀವು ನೋಡಿದ್ರೆ ಪುಂಡ ಪುಡಾರಿ ಥರ ಅಲಿತಾ ಇರ್ತೀರಾ, ಮಾಡೋ ಕೆಲಸ ಇಲ್ಲದೆ ಕುತ್ಕೊಂಡಿರೋ ಏನೇನೋ ರೀಲ್ಸ್ ಮಾಡ್ತಾ ಇರ್ತೀರಾ. ನಿಮಗೆ ಓದ್ರಿ ಅಂದರೆ ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ನೀವು ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿರ್ತೀರ, ಅದನ್ನ ಒಪ್ಪೋದಿಲ್ಲ. ಹಾಗಾಗಿ ಕೆಲಸ ಮಾಡಲೇಬೇಕು. ಇನ್ನು ಕೆಲವೇ ಕೆಲವು ದಿನ ಇದೆ, ಆ ಕೆಲವು ದಿನ ವರ್ಕ್ ಮಾಡಲೇಬೇಕು.